ಯಾರು ಇವ್ರು ಹಿಂಗೆ ಹೋಗ್ತಿದ್ದಾರೆ? ಅಯ್ಯಯ್ಯೋ, ಆಗ್ಲೇ ಬೆಳಕಾಗೋಗಿದೆ, ಎಲ್ಲರೂ ಆಫೀಸಿಗೆ ಬಂದ್ಬಿಟ್ಟಿದ್ದಾರೆ. ಅಯ್ಯೋ, ನನ್ನ ಈ ಅವತಾರನ ಎಲ್ಲರೂ ನೋಡಿರ್ತಾರೆ, ನನ್ನ ಮಾನ ಮರ್ಯಾದೆ ಹೋಯ್ತಲ್ಲಪ್ಪ. ನಂಜಪ್ಪ, ನನ್ನ ಮಗನೇ ಇದೇ ಇರು ನಿನಗೆ, ಎಂಥ ಪರಿಸ್ಥಿತಿಗೆ ತಂದ. ಅಯ್ಯಯ್ಯೋ, ಅಯ್ಯೋ, ಎಲ್ಲರೂ ಬಂದ್ಬಿಟ್ಟಿದ್ದಾರೆ. ನಿನ್ನಜ್ಜಿ ಮಾಡ್ತೀನಿ ನಿನಗೆ. ಅಯ್ಯಯ್ಯೋ, ಸದ್ಯ ನೋಡ್ಲಿಲ್ಲ ಅಮ್ಮ. ಇಲ್ಲಿ ನನ್ನ ಮಾನ ಮರ್ಯಾದೆ ಹೋಗ್ತಿದೆ, ನೆಮ್ಮದಿಯಾಗಿ ಕೂತಿದ್ಯಾ? ಬರ್ತೀನಿ ನಿನಗೆ. ಸುತ್ತ ಯಾರು ನೋಡ್ತಾರೆ? ಎಲ್ಲ ತಲೆ ತಗ್ಗಿಸ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಲೇ ತರ್ಲೆ ನಂಜಪ್ಪ, ನಿನ್ನಿಂದ ನನ್ನ ಮಾನ ಮರ್ಯಾದೆ ಹೋಯ್ತಲ್ಲೋ, ನೋಡೋ ಎಂತ ಪರಿಸ್ಥಿತಿ. ಹೇ ಹೇ, ನನ್ ನಂತರನೇ ಇದ್ದಾನೆ ನಂಜಪ್ಪ. ಯಾರ ಅವನು? ನಂತರನೇ ಇದ್ದಾನಲ್ಲ ನಂಜಪ್ಪ. ಅಯ್ಯೋ, ಎಲ್ಲ ನಂತರನೇ ಇದ್ದಾನೆ. ಏಯ್, ಯಾರು ನೀನು? ಅಯ್ಯೋ, ಏಯ್ ಕೋತೆ, ಕಣ್ ಕಾಣಿಸಲ್ವಾ? ನಿನ್ನ ಮೈ ಮೇಲೆ ಮೈ ಮೇಲೆ ಹೋಗ್ತಿದ್ದಾಳಲ್ಲ ನಂಜಪ್ಪ, ಮಾತಾಡ್ತಿರೋದು ಕೇಳಿಸ್ತಿದ್ಯಾ ಇಲ್ವಾ? ಅಯ್ಯೋ, ಕಿವುಡನ್ ತರ ಕೂತಿದ್ದಾನೆ. ನಂಜಪ್ಪ, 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 ಮಾತಾಡೋದು ಕೇಳಿಸ್ತಿಲ್ವಾ? ಅವ್ನ್ ಯಾರು ನಂಜಪ್ಪ? ಏಯ್, ಯಾರು ನೀನು? ಏಯ್ ನಂಜಪ್ಪ, ನಂಜಪ್ಪ, ಏನಾಗ್ತಿದೆ? ಹಲೋ ಹಲೋ, ನನ್ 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 ವಿಜಯ್. ಹಲೋ ನಂಜಪ್ಪ, ಏಯ್ ಯಾರು ನೀನು? ಅಯ್ಯೋ, ಅಮ್ಮ, ನಂಜಪ್ಪ, ಲೋ ನನ್ ಮಗನೇ ದೊಡ್ಡಬ್ರೆ.
ಏ ಏನ?
ಲೋ, ನನಗೆ ಯಾಕೋ ಒಂಥರ ಆಗ್ತಿದೆ ಕಣೋ.
ಹ, ರಾತ್ರಿ ಹೊತ್ತು ಎಣ್ಣೆ ಹೊಡೆಯೋದು ಕಡಿಮೆ ಮಾಡು, ಎಲ್ಲ ಸರಿ ಹೋಗುತ್ತೆ.
ಥೂ, ಅದಲ್ಲ ಕಣೋ, ಒಂದ್ ಸ್ವಲ್ಪ ಇಲ್ಲಿ ನೋಡೋ.
ಏನ ಲೋ ಮಗ, ನಿನಗ್ ದೆವ್ವ ಹಿಡ್ದಿದೆ ಕಣೋ.
ಏನ್ ಒಳ್ಳೆ ಯಾವ್ಯಾವ್ದೋ ಸಾಮ್ಗಳ ತರ ಏನೇನೋ ಮಾತಾಡ್ತಿದ್ಯಲ್ಲ. ಹೋಗ್ ಹೋಗ್ ನಿನ್ನನ್ ಕರ್ದ್ನಲ್ಲ.
ಮಗ, ನಿನ್ನೆಯಿಂದ ನಿನ್ನ ಮುಖದಲ್ಲಿ ಬೇರೆ ಏನೋ ಕಳೆ ಕಾಣಿಸ್ತಾ ಇದೆ ಕಣೋ.
ನನ್ನ ಮಗನೇ, ಇವತ್ತಿಂದ ನಿನ್ ಮುಖದಲ್ಲಿ ಒದೆ ತಿನ್ನೋ ಕಳೆ ಕಾಣಿಸ್ತಾ ಇದೆ, ಸುಮ್ಮನಿದ್ಬಿಡು.
ಲೇ, ನಿಜವಾಗ್ಲೂ ನಿನ್ ಮುಖದಲ್ಲಿ ದೆವ್ವದ ಕಳೆ ಕಾಣಿಸ್ತಾ ಇದೆ ಮಗ. ಸಾರಿ ಕಣೋ, ನಿನ್ನೆ ನಾನು ನಿನ್ಗೆ ತುಂಬಾ ಭಯ ಪಡಿಸ್ಬಿಟ್ಟೆ. ಆ ಭಯದಲ್ಲಿ ನಿನ್ಗೆ ದೆವ್ವ ಬಂದು ಸೇರ್ಕೊಂಡ್ಬಿಟ್ಟಿದೆ. ನನ್ ಮಾತು ನಂಬಲ್ಲ ಅಲ್ವಾ? ಇರು,
ಶುರು ಮಾಡ್ದ.
ಆ ಡೌಟ್ ಕ್ಲಿಯರ್ ಆಗ್ಬೇಕು ಅಂದ್ರೆ ಈ ಸಿಡಿ ಹಾಕೊಂಡು ನೋಡು, ಎಲ್ಲ ಗೊತ್ತಾಗುತ್ತೆ. ಹ್ಮ್
ಲೇ ನನ್ನ ಮಗನೇ, ಇವರು ಯಾವ್ದೋ ಚಾನಲ್ ಅಲ್ಲಿ ಬರೋ ಗುರುಗಳಲ್ವೇನೋ?
ಹೂ ಕಣೋ, ನಾನು ಅವ್ರ ಕ್ಲಾಸ್ ಅಟೆಂಡ್ ಮಾಡಿದ್ದೀನಿ, ಹಾಕೊಂಡು ನೋಡು, ನಿನ್ಗೆ ಗೊತ್ತಾಗುತ್ತೆ.
ಸರಿ, ನಾನೊಂದು ಕೆಲಸ ಹೇಳ್ತೀನಿ, ಮಾಡ್ತೀಯಾ?
ಹ್ಮ್, ಏನ್ ಹೇಳು?
ಅದು ಮುಕ್ಕೊಂಡು ಕೆಲಸ ಮಾಡು. ಹೋಗ್ ಹೋಗ್ ನಿನ್ನನ್ ಕರ್ದ್ನಲ್ಲ.
ನಿನ್ಗೆ ಹೇಳೋದು ಒಂದೇ, ಇರುವೆಗೆ ಚಡ್ಡಿ ಹೊಲ್ಸೋದು ಒಂದೇ.
ಸುಮ್ನೆ ಕೆಲಸ ಮಾಡು, ಒದಗಿದೆ ತಿಂದಿ ಆಮೇಲೆ.
ಹಾ, ಒಳ್ಳೇದ್ ಹೇಳಕ್ ಬಂದ್ರೆ ಬರೀ ಒಡೆಯೋದ್ರಲ್ಲೇ ಇರ್ತಾನೆ.
ದೇವ ಅಂತೆ ದೇವ.
ಹ್ಮ್. ಓ, ಊಟ ಟೈಮ್ ಆಯ್ತು. ಹ್ಮ್.
ಊಟಕ್ಕೆ ಅಂದರೆ ಯಾವಾಗಲೂ ಫಸ್ಟ್ ಇರ್ತಾಳೆ ಇವಳು.
ಲೋ ವಿಜಿ, ಲಂಚ್ ಟೈಮ್ ಆಯ್ತು, ಬರ ಊಟಕ್ಕೆ ಹೋಗೋಣ.
ಹ್ಮ್ ಹ್ಮ್ ಅಂಥದ್ದೇನಿದೆ ಇದರಲ್ಲಿ ನೋಡೋಣ.
ಗುರುಜಿ, ಆತ್ಮಗಳ್ ಮನುಷ್ಯನ ದೇಹ ಸೇರೋದಕ್ಕೆ ಏನಾದ್ರೂ ಸೈಂಟಿಫಿಕ್ ರೀಸನ್ ಇದೆಯಾ?
ಖಂಡಿತ ಇದೆ. ಆತ್ಮಗಳು ಮನುಷ್ಯನ ದೇಹ ಸೇರ್ಕೊಳ್ಳಿಕ್ಕೂ ಮನುಷ್ಯನ ದೇಹದಿಂದ ಹೊರಗಡೆ ಬರ್ಲಿಕ್ಕೂ ಒಂದು ವೈಜ್ಞಾನಿಕ ಕಾರಣ ಅಂತೂ ಇದೆ. ಆತ್ಮ ಅನ್ನೋದು ಮನುಷ್ಯನ ದೇಹದಲ್ಲಿ ಅತ್ಯಂತ ಕಡಿಮೆ ಉಷ್ಣತೆಯಲ್ಲಿರುವ ಒಂದು ಸೂಕ್ಷ್ಮ ಶಕ್ತಿ. ಈ ಶಕ್ತಿ ದೇಹದಿಂದ ಹೊರಗಡೆ ಬರ್ದೇ ಇರೋದಕ್ಕೆ ನಮ್ಮ ದೇಹದ ಸುತ್ತ ಇರೋ ಸೂಕ್ಷ್ಮ ಶರೀರಗಳು ಅಡ್ಡ ಬರ್ತವೆ. ಈ ಸೂಕ್ಷ್ಮ ಶರೀರಗಳನ್ನ ನಾವು ಮಾನಸಿಕ ಮತ್ತು ಭಾವನಾತ್ಮಕ ಶರೀರ ಅಂತ ಕರಿತೀವಿ. ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ಮನುಷ್ಯ ಮಾನಸಿಕವಾಗಿ ತುಂಬಾ ಭಯಪಟ್ಟಾಗ ಅಥವಾ ಅತಿಯಾದ ಭಾವೋದ್ವೇಗಕ್ಕೊಳಗಾದಾಗ ಈ ಸೂಕ್ಷ್ಮ ಶರೀರಗಳು ತಮ್ಮ ಶಕ್ತಿಯನ್ನ ಕಳ್ಕೊಂಡ್ಬಿಡ್ತವೆ. ಇಂಥ ಸಮಯದಲ್ಲೇ ಆತ್ಮಗಳು ಮನುಷ್ಯನ ದೇಹದಿಂದ ಹೊರಗೆ ಬಂದ್ಬಿಡ್ತವೆ. ಇದು ಆತ್ಮಗಳು ದೇಹದಿಂದ ಹೊರಗೆ ಬರೋದಕ್ಕೆ ಇರೋ ಕಾರಣ. ಆದ್ರೆ ಆತ್ಮಗಳು ನಮ್ಮ ದೇಹದೊಳಗಡೆ ಸೇರ್ಕೊಳ್ಳೋದಿಕ್ಕೆ ಮತ್ತೊಂದು ಕಾರಣನೂ ಇದೆ.
ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಗುರುಜಿ.
ಕೆಲವು ಸಲ ಏನಾಗುತ್ತೆ ಅಂದ್ರೆ, ಅತೃಪ್ತನಾಗಿ ಸತ್ತ ಮನುಷ್ಯನ ಆತ್ಮದ ಜೊತೆ ಈ ಸೂಕ್ಷ್ಮ ಶರೀರಗಳು ಸೇರೋಕಾಗೋದಿಲ್ಲ. ಹಾಗಾದಾಗ ಆತ್ಮಕ್ಕೆ ತನ್ನ ಸಾಂದ್ರತೆಯನ್ನ ಹೆಚ್ಚು ಮಾಡ್ಕೊಳಕ್ಕಾಗದೆ ಅದ್ರ ತೂಕ ಹಾಗೇ ಇರುತ್ತೆ. ಹಾಗಾಗಿ ಇಂಥ ಆತ್ಮಗಳು ಈ ಲೋಕವನ್ನ ಬಿಟ್ಟು ಬೇರೆ ಲೋಕಕ್ಕೆ ಹೋಗೋಕ್ ಆಗೋದಿಲ್ಲ. ಆಗ ಅವು ಇಲ್ಲೇ ಉಳ್ಕೊಂಡ್ಬಿಡ್ತವೆ. ಇಂಥ ಆತ್ಮಗಳನ್ನೇ ನಾವು ಪ್ರೇತಾತ್ಮಗಳು ಅಂತ ಕರಿತೀವಿ.
ಇವು ದೇಹವನ್ನ ಹೇಗ್ ಪ್ರವೇಶ ಮಾಡ್ತವೆ ಗುರುಜಿ?
ಇಂಥ ಪ್ರೇತಾತ್ಮಗಳು ನಾನಿನ್ನೂ ಬದುಕಿದ್ದೀನಿ ಅನ್ನೋ ಭ್ರಮೆನಲ್ಲಿ ನನಗದು ಬೇಕು, ನನಗಿದು ಬೇಕು ಅನ್ನೋ ಆಸೆಯಲ್ಲಿ ಬದುಕ್ತಿರ್ತವೆ. ಆದ್ರೆ ಅವುಗಳಿಗೆ ಬೌದ್ಧಿಕ ದೇಹ ಅನ್ನೋದಿರೋದಿಲ್ಲ. ಹಾಗಾಗಿ ಭೂಮಿ ಮೇಲಿರೋ ಯಾವುದೇ ವಿಷಯಗಳನ್ನ ಅವು ಅನುಭವಿಸಕ್ ಸಾಧ್ಯ ಇಲ್ಲ. ಯಾವಾಗ ಆತ್ಮಗಳಿಗೆ ತಮ್ಮ ಇಚ್ಛೆಯನ್ನ ಅನುಭವಿಸಕ್ ಆಗೋದಿಲ್ವೋ ಆಗ ಅವು ತಾನ್ ಸೇರ್ಕೊಳ್ಳೋದಿಕ್ಕೆ ಯಾವ್ದಾದ್ರೂ ಒಂದು ಜಾಗ ಸಿಗುತ್ತಾ ಅಂತ ಹುಡುಕ್ತಾ ಇರ್ತವೆ. ಆ ಜಾಗನೇ ಮನುಷ್ಯನ ಶರೀರ. ಯಾವ ವ್ಯಕ್ತಿಯ ಮನಸ್ಸು ಸ್ಥಿತಪ್ರಜ್ಞೆಯಲ್ಲಿರೋದಿಲ್ವೋ ಅಂತ ವ್ಯಕ್ತಿಗೆ ಈ ಪ್ರೇತಾತ್ಮಗಳು ಚಿತ್ರ ವಿಚಿತ್ರ ಘಟನೆಗಳಿಂದ ಭಯ ಹುಟ್ಟಿಸಿ ಅವನ ಸೂಕ್ಷ್ಮ ಶರೀರಗಳ ಬಲವನ್ನ ಕಡಿಮೆಗೊಳಿಸಿ ಆ ವ್ಯಕ್ತಿಯ ಮನಸ್ಸಿನ ಮೇಲೆ ದಬ್ಬಾಳಿಕೆ ಮಾಡಿ ಆ ದೇಹದೊಳಗಡೆ ಸೇರ್ಕೊಂಡ್ಬಿಡ್ತವೆ. ಆಮೇಲೆ ಆ ವ್ಯಕ್ತಿ ಮುಖಾಂತರ ತಮ್ಮ ಬಯಕೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತವೆ. ಇಂಥ ಸಮಯದಲ್ಲಿ ವ್ಯಕ್ತಿಯ ವ್ಯಕ್ತಿತ್ವದಲ್ಲಿ ಬದಲಾವಣೆಯನ್ನ ಕಾಣಬಹುದು. ಅವನ ಮನಸ್ಸು ಅವನ ನಿಯಂತ್ರಣದಲ್ಲಿ ಇರೋದಿಲ್ಲ. ಚಿತ್ರ ವಿಚಿತ್ರವಾಗಿ ಆಡ್ತಿರ್ತಾನೆ. ಹೊಸ ಹೊಸ ಅಭ್ಯಾಸಗಳೆಲ್ಲ ಅವನಿಗೆ ಬಂದ್ಬಿಟ್ಟಿರ್ತವೆ. ಇದು ದೇಹದೊಳಗೆ ಆತ್ಮಗಳು ಸೇರ್ಕೊಳ್ಳೋ ಒಂದು ವ್ಯವಸ್ಥೆ. ಇಂಥದೇ ಒಂದು ಸನ್ನಿವೇಶದಲ್ಲಿ ಒಬ್ಬ ವ್ಯಕ್ತಿಯ ಆತ್ಮ ತನ್ನ ದೇಹದಿಂದ ಹೊರಗೆ ಬಂದು ಅದು ಭ್ರಮೆಗೊಳಗಾಗಿ ಅತಂತ್ರ ಸ್ಥಿತಿಯಲ್ಲಿ ಅಲೆದಾಡಿರ್ತಕ್ಕಂಥ ಘಟನೆಗಳು ಕೆಲವು ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿವೆ. ಅಂತ ವಿಡಿಯೋನ ಈಗ ನಾನ್ ನಿಮಗ್ ತೋರಿಸ್ತೀನಿ.
ಸಿ ಸಿ ಕ್ಯಾಮ್ರಾ, ಇದರಲ್ಲಿ ಏನಾದರೂ ಕ್ಲೂ ಸಿಗ್ಬೋದಾ ನೋಡೋಣ. ನಾನು ಹಿಂದೆ ಏನೋ ಬಂದಂಗಾಯ್ತಲ್ಲ, ಏನ್ ನೋಡೋಣ. ನನ್ನೊಳಗಡೆ ನಿಲ್ ಸೇರ್ಕೊಂತು. ಅಯ್ಯೋ, ಏನಿದ್ ವಿಚಿತ್ರ, ನನ್ನ ಆತ್ಮ ಹೊರಗಡೆ ಬಂದ್ಬಿಡ್ತು. ಓ, ಏನಿದು? ಬೆಳಗ್ಗೆ ಏನಾಗಿದೆ ನೋಡೋಣ.
ಅರೆ, ನಾನಿಲ್ಲಿ ಕೂತಿದ್ದೀನಿ, ಅಲ್ಲಿ ಯಾರೋ ನಿಂತಿರೋ ಹಾಗಿದೆಯಲ್ಲ. ಓಹೋ, ನನ್ನ ಆತ್ಮನೂ ಎಲ್ಲ ಕಡೆ ಸುತ್ತಾಡ್ತಿದೆ. ನಿನ್ನೇನಾಯ್ತು ನೋಡೋಣ. ನನ್ನ ಹಿಂದೆನೇ ಒಂದು ಆತ್ಮ ಅಲಿತಿದೆ. ಏನೇನೋ ವಿಚಿತ್ರಗಳು ನಡೆದಿದೆಯಲ್ಲ, ಇದ್ಯಾಕೆ ನನ್ನ ಹಿಂದೆನೇ ಅಲಿತಿದೆ? ಇನ್ನು ಏನೇನಾಗಿದೆ ನೋಡೋಣ.
Staff members, I request all to assemble in the meeting hall.
ಓಹ್, ಏನಾಗಲೇ ಬಂದ್ಬಿಟ್ಟಿದ್ದಾರೆ. ಹ್ಞೂ, ಏನಿರ್ಬೋದು, ಯಾವನೋ ಗೊತ್ತು. Hi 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 sir.
ಓ, ಸುಮ್ಮನೆ ಇರು.
ವಿಷಯ ಎಲ್ರಿಗೂ ಗೊತ್ತಿದೆ, ಐಶ್ವರ್ಯ is no more. ನಿನ್ನೆ ರಾತ್ರಿ ಅವ್ರ ಕೊಲೆ ಆಗಿದೆ. ನಮ್ಮ ಕಂಪನಿ ಒಳ್ಳೆ ವರ್ಕರ್ನ ಕಳ್ಕೊಂಡಿರೋದಕ್ಕೆ ಸಂತಾಪ ವ್ಯಕ್ತಪಡಿಸ್ತಾ ಇದೆ. ನಮ್ಮನ್ನ ಅಗಲಿರೋ ಐಶ್ವರ್ಯ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಒಂದು ನಿಮಿಷ ಮೌನಾಚರಣೆ ಮಾಡೋಣ, ಪ್ಲೀಸ್. Thank you. ನಾಳೆ ಕಂಪನಿ ಒಂದು ದಿವಸ ರಜಾ ಇರುತ್ತೆ. You all may disperse ನಾವು.
ನನಗಾಗಿರೋ ಅನುಭವ, ನನ್ನ ದೇಹದೊಳಗಡೆ ಸೇರ್ಕೊಂಡಿರೋ ಆತ್ಮ, ರಾತ್ರಿ ಕೊಲೆಯಾಗಿರೋ ಐಶು, ಅಯ್ಯೋ ಎಲ್ಲ ವಿಚಿತ್ರವಾಗಿದೆ, ಎಲ್ಲ ವಿಚಿತ್ರವಾಗಿದೆ. ಇದು ನಿಜನೋ ಭ್ರಮೆನೋ ಒಂದು ಗೊತ್ತಾಗ್ತಿಲ್ಲ, ಒಂದು ಗೊತ್ತಾಗ್ತಿಲ್ಲ, ಒಂದು ಗೊತ್ತಾಗ್ತಿಲ್ಲ. ನನಗೂ ಆತ್ಮಕ್ಕೂ ಐಶುಗೂ ಏನಾದರೂ ಸಂಬಂಧ ಇರ್ಬೋದಾ? ಸಂಬಂಧ ಇರ್ಬೋದಾ? ಸಂಬಂಧ ಇರ್ಬೋದಾ? ಈ ನಂಜಪ್ಪ ಬೇರೆ ನನ್ನ ಮುಖದಲ್ಲಿ ದೆವ್ವದ ಕಳೆ ಕಾಣಿಸ್ತಿದೆ ಅಂತ ಹೇಳ್ದ. ನೋಡೋಣ.
ಇಲ್ವಲ್ಲ, ಕರೆಕ್ಟಾಗಿ ಇದೆ. ಹಾಂ.